ನಮಸ್ತೆ. ಶ್ರೀ ಪರಂಜ್ಯೋತಿ ಕಲ್ಕಿಯವರ ಪವಾಡ. ಇಂದಿನ ಪವಾಡದಲ್ಲಿ ಭಾರತದ ಕಾರಡಿ ಗುರುವಿನ ಮುನಿಯಮ್ಮ ಅವರು ತಮ್ಮ ಅನುಭವವನ್ನು ಹೀಗೆ ಹಂಚಿಕೊಂಡಿದ್ದಾರೆ. ಕಳೆದ ಕೆಲವು ವರ್ಷಗಳಿಂದ ನಾನು ಅನಾರೋಗ್ಯದಿಂದ ನರಳುತ್ತಿದ್ದೆ. ನನ್ನ ಊರಿನಲ್ಲಿ ದಾಸಾಜಿಯವರಿಂದ ಆಯೋಜಿಸಲಾಗಿದ್ದ ಪಾದುಕಾ ದೀಕ್ಷೆಯಲ್ಲಿ ನಾನು ಭಾಗವಹಿಸಿದೆ. ಶ್ರೀ ಪರಂಜ್ಯೋತಿ ಭಗವತಿ ಭಗವಾನರ ಹೀಲಿಂಗ್ ಅನುಗ್ರಹದಿಂದ ನನ್ನ ಆರೋಗ್ಯವು ಸಂಪೂರ್ಣವಾಗಿ ಗುಣವಾಯಿತು. ನಾನು ಗೋಲ್ಡನ್ ರಾಕ್ ಐಶ್ವರ್ಯ ಆರೋಗ್ಯ ವರಂನಲ್ಲಿ ಪ್ರತಿ ವಾರ ಶ್ರದ್ಧೆಯಿಂದ ಭಾಗವಹಿಸುತ್ತಿದ್ದೆ. ಅಲ್ಲಿ ನಾನು ನನ್ನ ಮಗನ ಸಮೃದ್ಧ ಭವಿಷ್ಯಕ್ಕಾಗಿ ಪ್ರಾರ್ಥಿಸಿದೆ. ಆಶೀರ್ವಾದಗಳನ್ನು ನನ್ನ ಮೇಲೆ ಕೂಡ ಸುರಿಸಲಾಯಿತು. ಒಂದು ವಾರದ ನಂತರ ಅವನು 10 ಲಕ್ಷ ರೂಪಾಯಿಗಳ ಸಾಲವನ್ನು ಪಡೆದುಕೊಂಡ. ಅದರಿಂದ ಅವನು ಒಂದು ವ್ಯಾನನ್ನು ಖರೀದಿಸಿದ. ಇದು ಅವನಿಗೆ ಅದ್ಭುತವಾದ ಆದಾಯದ ಮೂಲವಾಯಿತು. ಅಗತ್ಯವಿರುವ ಯಾರನ್ನೇ ನಾನು ಭೇಟಿಯಾದರೂ ಅವರಿಗಾಗಿ ನಾನು ಶ್ರೀ ಪರಂಜ್ಯೋತಿ ಭಗವತಿ ಭಗವಾನರಿಗೆ ಪ್ರಾರ್ಥನೆಯನ್ನು ಮಾಡುತ್ತೇನೆ. ಪವಾಡಗಳು ನಾನು ಅವರಿಗೆ ಪ್ರಾರ್ಥಿಸಿದ ನಂತರ ಯಾವಾಗಲೂ ಸಂಭವಿಸುತ್ತವೆ. ಪರಿಣಾಮವಾಗಿ ಇದು ನನ್ನ ಪರಂಜ್ಯೋತಿ ಭಗವತಿ ಭಗವಾನರಲ್ಲಿ ನಂಬಿಕೆಯನ್ನು ಹೆಚ್ಚಿಸುತ್ತದೆ. ಪ್ರತಿ ವಾರ ನಾನು ಮತ್ತು ನನ್ನ ಕುಟುಂಬ ಸತ್ಯಲೋಕದಲ್ಲಿ ಸೇವೆಯನ್ನು ಮಾಡುತ್ತೇವೆ. ಎಂದೆಂದಿಗೂ ನಮ್ಮ ಸೇವಾ ಪ್ರದಾತ ಶ್ರೀ ಪರಂಜ್ಯೋತಿ ಭಗವತಿ ಭಗವಾನರ ಪಾದಕಮಲಗಳಲ್ಲಿ ಇರಲು ಬಯಸುತ್ತೇನೆ.